ವೀಕ್ಷಕರೇ, a one kannada news, ನಾನು ನಿಮ್ಮ ಬೀರೇಶ್ ಪೂಜಾರ್. ಈ ಬಾರಿ ಪರಿಸರ ಪ್ರೇಮಿ ಗಣೇಶೋತ್ಸವಕ್ಕೆ ಮಾತ್ರ ಅನುಮತಿ, ನಗರಸಭಾ ಕಮಿಷನರ್ ಹೇಳಿದ್ದೇನು?
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ರಾಣೆಬೆನ್ನೂರು ನಗರದ ಸಾರ್ವಜನಿಕರಲ್ಲಿ ಹಾಗೂ ಗಣಪತಿ ಮೂರ್ತಿಯನ್ನು ಏನು ನಿರ್ಮಾಣ ಮಾಡ್ತಾ ಇದ್ದಾರೆ ಅವರಲ್ಲಿ ಸಹಿತ ಒಂದು ಮನವಿಯನ್ನು ಮಾಡಿಕೊಳ್ಳುತ್ತಾ, ಈಗಾಗಲೇ ಮುಂಬರುವ ಗಣಪತಿ ಹಬ್ಬದ ಭಾಗವಾಗಿ ಏನು ಮೂರ್ತಿ ತಯಾ ತಯಾರಕರು ಏನಿದ್ದೀರಿ, ದಯಮಾಡಿ ಮಣ್ಣಿನಿಂದ ಪರಿಸರ ಸ್ನೇಹಿ ಗಣಪತಿಯನ್ನು ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಸಾರ್ವಜನಿಕರು. ಆ ನಿಟ್ಟಿನೊಳಗೂ ಸಹಿತ ನೀವು ಮಣ್ಣಿನ ಗಣಪತಿಗಳನ್ನು ಅವರಿಗೆ ಮಾರಾಟ ಮಾಡಬೇಕು. ಯಾವುದೇ ಕಾರಣಕ್ಕೂ ಪಿ ಒ ಪಿ ಗಣಪತಿಗೆ ಈ ನಗರದಲ್ಲಿ ಒಂದು ಅವಕಾಶ ಕಲ್ಪಿಸುವುದಿಲ್ಲ. ಮತ್ತು ಯಾರು ಪಿ ಒ ಪಿ ಗಣಪತಿಯನ್ನು ಇಡ್ತಾರೋ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸ್ತೀವಿ. ಈಗಾಗಲೇ ಏನು ಮೂರ್ತಿ ತಯಾರಕರು ಇಂದ ನಾವು ಮುಚ್ಚಳಿಕೆ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ತಾ ಇದ್ದೀವಿ. ಮಣ್ಣಿನ ಗಣಪತಿಗಳನ್ನು ಹಾಗೂ ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಏನು ಒಂದು ಪೇಂಟಿಂಗ್ ಮಾಡ್ತೀರಿ, ಅದು ಪರಿಸರ ಸ್ನೇಹಿ ನೈಸರ್ಗಿಕ ಬಣ್ಣಗಳನ್ನು ಬಳಸಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತಾ, ನಗರಸಭೆಯಿಂದ ಹಾಗೂ ತಾಲೂಕು ಆಡಳಿತದಿಂದ ಕಟ್ಟುನಿಟ್ಟಿನ ಒಂದು ಎಚ್ಚರಿಕೆಯನ್ನು ಹಾಗೂ ಮುಚ್ಚಳಿಕೆ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರು ಈ ನಮ್ಮ ಪರಿಸರದೊಂದಿಗೆ ಒಂದು ಮಣ್ಣಿನ ಗಣಪತಿಗಳನ್ನು ಬಳಸಿ, ಏನು ಗಣಪತಿ ತಯಾರಕರಿದ್ದಾರೆ ಅವರ ಒಂದು ಆರ್ಥಿಕ ಆರ್ಥಿಕ ಪರಿಸ್ಥಿತಿ ಅನುಕೂಲ ಆಗ್ತದೆ, ಸಾರ್ವಜನಿಕರು ಇದಕ್ಕೆ ಸಹಕರಿಸಬೇಕು ನಗರಸಭೆಯೊಂದಿಗೆ ಅಂತ ಹೇಳ್ತಾ, ಎಲ್ಲರೂ ಸಹಿತ ಈ ಮಣ್ಣಿನ ಗಣಪತಿಗಳನ್ನು ಬಳಸಿ, ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಒಂದು ಪರಿಸರದ ಪರಿಸರದ ಜೊತೆ ಪರಿಸರ ರಕ್ಷಣೆಗಾಗಿ ಕೈ ಜೋಡಿಸ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೇನೆ.
ಸರ್, ಈಗಾಗಲೇ ಗಣೇಶೋತ್ಸವ ಹತ್ತಿರದ್ರಿಂದ ಆ ವಿಸರ್ಜನಕ್ಕೆ ಟ್ಯಾಂಕರ್ಗಳನ್ನು ಅಥವಾ ನೀರಿನ ಹೌಸ್ಗಳನ್ನು ವ್ಯವಸ್ಥೆ ಮಾಡಲಾಗಿತ್ತು. ಈ ಬಾರಿ ಏನು ಸರ್?
ಕಳೆದ ಬಾರಿಯಂತೆ ಈ ಬಾರಿಯೂ ಸಹಿತ ನೈಸರ್ಗಿಕ ಹೊಂಡಗಳನ್ನು ಕೆಲವೊಂದು ಟ್ಯಾಂಕರ್ಗಳ ಮುಖಾಂತರ ನೈಸರ್ಗಿಕ ಹೊಂಡಗಳು ಸಹಿತ ಇದಾವೆ, ಎಲ್ಲವುಗಳನ್ನು ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥೆ ಮಾಡ್ತೀವಿ.
ಜನತೆಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಸರ್?
ಯಾವುದೇ ಕಾರಣಕ್ಕೂ ಎಲ್ಲಿ ಬೇಕೆಂದರಲ್ಲಿ ಒಂದು ಗಣಪತಿ ವಿಸರ್ಜನೆ ಮಾಡೋದಾಗಲಿ, ಪರಿಸರವನ್ನು ಒಂದು ಸ ಪರಿಸರ ಸಂರಕ್ಷಣೆ ಹಾಳು ಮಾಡುವಂಥ ವಿಚಾರವಾಗಲಿ, ಯಾವುದೇ ಕಾರಣಕ್ಕೂ ಅದಕ್ಕೆ ಸಾರ್ವಜನಿಕರು ಮಾಡೋದಿಲ್ಲ. ನಗರದ ಒಂದು ಸ್ವಚ್ಛತೆಯನ್ನು ಈಗಾಗಲೇ ರಾಣೆಬೆನ್ನೂರು ಜನ ಜನತೆಯಲ್ಲಿ ಒಂದು ಜಾಗೃತಿ ಮೂಡಿದೆ ಮತ್ತು ಒಂದು ಒಳ್ಳೆಯ ಪರಿಸರದೊಂದಿಗೆ ಕೈ ಜೋಡಿಸ್ತಾರೆ ಅಂತ ಹೇಳಿ ಹೇಳ್ತಾರೆ.
ಎಲ್ಲರೂ ಮನೆಯಿಂದ ಕೈಚೀಲ ಬಳಕೆ ಮಾಡಿ ಪ್ಲಾಸ್ಟಿಕ್ ಬಳಸೋದನ್ನು ಕಡಿಮೆ ಮಾಡಿ ಅನ್ನೋದ್ರ ಬಗ್ಗೆ ತಾವು.
ಸಾಕಷ್ಟು ಈಗಾಗಲೇ ಒಂದು ಪ್ಲಾಸ್ಟಿಕ್ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಈಗಾಗಲೇ ಒಂದು ರಾಣೆಬೆನ್ನೂರು ನಗರದಲ್ಲಿ ಒಂದು ಪ್ರತಿಯೊಂದು ಹೋಟೆಲ್ಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ನೋಡ್ತಾ ಇದ್ದೀವಿ, ಎಲ್ಲರೂ ಸಹಿತ ಪ್ಲಾಸ್ಟಿಕ್ ಬಳಕೆಯನ್ನು ಮಾಡದೆ ಬಾಳೆ ಎಲೆಗಳನ್ನು ಬಳಕೆ ಮಾಡ್ತಾ ಇರೋದು ಒಂದು ಖುಷಿ ವಿಚಾರ. ಈ ನಿಟ್ಟಿನೊಳಗೆ ಸಾಕಷ್ಟು ಜಾಗೃತಿ ಬರ್ತದೆ. ಮುಂದಿನ ದಿನಗಳಲ್ಲಿ ಸಹಿತ ಕಟ್ಟುನಿಟ್ಟಾಗಿ ಪ್ಲಾಸ್ಟಿಕ್ ನಿಷೇಧ ಮಾಡುವಂಥ ನಿಟ್ಟಿನೊಳಗೆ ಕ್ರಮ ವಹಿಸ್ತೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತಂದು. ಹಾಗಾದರೆ ಪರಿಸರ ರಕ್ಷಣೆಗೋಸ್ಕರ ಪಟಾಕಿಯನ್ನು ಕಡಿಮೆ ಬಳಸೋಣ, ಶಬ್ದ ಮಾಲಿನ್ಯವನ್ನು ತಡೆಗಟ್ಟೋಣ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.